ಹಾಯ್, Amma kalisida aduge ಚಾನೆಲ್ಗೆ ಪೂರ ಜನಕ್ಕೆ ಸೊಲ್ಮೆಲು. ಯಾನ್ ನಿಕ್ಲೆಗಿನಿ ನಮ್ಮ ಕುಡ್ಲ ಸ್ಟೈಲ್ದ, ನಮ್ಮ ಕರಾವಳಿ ಸ್ಟೈಲ್ದ, ನಮ್ಮ ತುಳುನಾಡುದ kori sukka recipe ತೋಜ್ಪಾವೊಂದುಲ್ಲೆ. ಮಸ್ತ್ ಸುಲಭವಾದ್ ಮಸ್ತ್ ಟೇಸ್ಟಿಯಾದ್ ಎಂಚ ಮನ್ಪುಗ ಮಂದ್ ತೂಕ ನಮ. ತುಲೆ ಅರ್ಧ ಕಿಲೋ ಜಾಸ್ತಿ ಯಾನ್ ಚಿಕನ್ ದೆತ್ತೊಂದೆ. ಐಕ್ ನಮಕ್ ಒಗ್ಗರಣೆಗೆ ದಾದ ಪೂರ ಬೋಡುಂದು ತೂಕ. ಟೊಮೆಟೊ, ಈರುಳ್ಳಿ, ಬೇವು ಸೊಪ್ಪು, ಒಂಜಿ ಲಿಂಬೆ ದೆತ್ತೊಂದೆ ಯಾನ್. ಉಂದು ನಮಕ್ ಒಗ್ಗರಣೆಗೆ ಬೋಡು ಫಸ್ಟಿಗೆ ನಮಕ್ ಈತ್ ಸಾಮಾನು. ಬೊಕ್ಕ ಯಾನ್ ಮಸಾಲೆಗೆ ದಾದ ಪೂರ ದೆತ್ತೊಂದೆ ನಿಕ್ಲೆಗ್ ತೋಜ್ಪಾವೊಂದುಲ್ಲೆ. ತುಲೆ ಯಾನ್ ಗರಂ ಮಸಾಲೆ ಪೂರ ಯಾನ್ ಪಾಡುಜಿ, ಎನ್ನ ಮಾಮಿ ಪೂರ ಇಷ್ಟ ಆಪುಜಿ ಪಂದ್ ಯಾನ್ ಪಾಡೊಂದಿಜ್ಜಿ. ಐಕ್ ಯಾನ್ ಫಸ್ಟಿಗೆ ಕೊತ್ತಂಬರಿ ಉಂದೆ ಕೊತ್ತಂಬರಿ ಒಂಚೂರು ಜಾಸ್ತಿ, ಬೊಕ ಒಂಜಿ ಪತ್ತ್ ಉಂಡು ಮುಂಚಿ, ಬೆಳ್ಳುಳ್ಳಿ, ಮೆತ್ತೆ, ಬೊಕ್ಕ ನೀರುಳ್ಳಿ, ಬೊಕ್ಕ ಜೀಡಿದರಿ. ಈತ್ ನಮಕ್ ಮಸಾಲೆ ರುಬ್ಬೆರೆ ಪೂರ ಬೋಡು, ಮಸಾಲೆ ಮನ್ಪೆರೆ ಈತ್ ಸಾಮಾನು ನಮಕ್. ಲಾಸ್ಟಿಗೆ ನಮಕ್ ಐಕ್ ಕೊತ್ತಂಬರಿ ಸೊಪ್ಪು ಒಂಚೂರು ಬಿರ್ಕುಗಂದ್ ಐಕ್ ಅಂದ್ ಕೊತ್ತಂಬರಿ ಸೊಪ್ಪು ದೆತ್ತೊಂದೆ. ಬೊಕ್ಕ ನಮಕ್ ಸುಕ್ಕಗ್ ದಾದ ಬೋಡಾಯಿನಿ ತಾರಾಯಿ ಮೇನ್ ಬೋಡಾಯಿನಿ. ತುಲೆ ಯಾನ್ ತಾರಾಯಿ ದೆತ್ತೊಂದೆ, ಯಾನ್ ಪೆರೆದ್ ಪೂರ ದೀತೆ. ಇತ್ತೆ ಒಂಜಿ ಕಡಾಯಿ ದೆತ್ತೊಂದುಲ್ಲೆ, ಐಕ್ ಒಂಚೂರು ಎಣ್ಣೆ ಪಾಡ್ದ್ ಫಸ್ಟ್ ಮುಂಚಿ ಬೆಚ್ಚ ಮಂತೊಂದುಲ್ಲೆ. ಮುಂಚಿ ಸೋಕು ಫ್ರೈ ಆವೊಡು, ಬೆಚ್ಚ ಆವೊಡು. ಐಟ್ ಬೊಕ್ಕ ನಮ ಪೂರ ಸಾಮಾನು ಪಾಡ್ದ್ ಬೆಚ್ಚ ಮನ್ಪೊಡು. ನೀರುಳ್ಳಿ, ಕೊತ್ತಂಬರಿ, ಜೀರ್ದರಿ, ಬೆಳ್ಳುಳ್ಳಿ ಪೂರ ಪಾಡ್ದ್ ಸೋಕು ನಮ್ಮ ಮಸಾಲೆ ಫ್ರೈ ಆವೊಡು. ಅವು ಆಯ್ತು ಒಂದೊಂದು ಸೈಡ್ ದೀದ್ ಬುಡ್ಕ. ಇತ್ತೆ ಯಾನ್ ಫಸ್ಟ್ ಒಂಜಿ ಕಡಾಯಿ ದೆತ್ತೊಂದೆ, ಐಕ್ ಎಣ್ಣೆಲ ಪಾಡ್ದೆ. ಐಕ್ ಯಾನ್ ಫಸ್ಟ್ ನೀರುಳ್ಳಿ ಪಾಡೊಂದುಲ್ಲೆ. ಕಡಾಯಿ ಬೆಚ್ಚ ಆತುಂಡು, ಎಣ್ಣೆಲ ಬೆಚ್ಚ ಆತುಂಡು, ನೀರುಳ್ಳಿ ಪಾಡ್ದು ನೀರುಳ್ಳಿ ಬಾರೀ ಸೋಕು ಫ್ರೈ ಆವೊಡು ನಮ್ಮ ಕೋರಿ ಸುಕ್ಕ ಮನ್ಪುನಿ ಅತೆ. ನೀರುಳ್ಳಿ ಫ್ರೈ ಆಯಿ ಬೊಕ್ಕ ನಮ ಐಕ್ ಟೊಮೆಟೊ ಪಾಡೊಡು. ನೀರುಳ್ಳಿ ಫ್ರೈ ಆಯಿ ಬೊಕ್ಕ ತುಲೆ ಯಾನಿತ್ತೆ ಟೊಮೆಟೊ ಪಾಡೊಂದುಲ್ಲೆ. ಟೊಮೆಟೊ ಪಾಡ್ದು ಟೊಮೆಟೊಲ ಸೋಕು ಒಂಚೂರು ಬೇಯೋಡು. ಟೊಮೆಟೊ ಫ್ರೈ ಆಯಿ ಬೊಕ್ಕ ನಮ ಬೇವು ಸೊಪ್ಪು ಐಕ್ ಪಾಡೊಡು. ಬೇವು ಸೊಪ್ಪು ಪಾಡ್ದು ಫ್ರೈ ಮನ್ಪುಗ ಸೋಕೊಂದೆ ಫ್ರೈ ಆವೊಡು ನಮ್ಮ ಮಸಾಲೆ. ತುಲೆ ಈತ್ ಫ್ರೈ ಆಯಿ ಬೊಕ್ಕ ನಮ್ಮ ಐಕ್ ಕೋರಿ ದೆತ್ತೊಂದೈತೆ, ಈ ಕೋರಿನ ಪಾಡೊಡು ಐಕ್. ತುಲೆ ಕೋರಿ ಪಾಡೊಂದುಲ್ಲೆ ಯಾನಿತ್ತೆ. ಫ್ರೈ ಎಣ್ಣೆ ದೆಟ್ಟಿ ದೆಟ್ಟೆ ಪೂರ ನೀರು ಪೂರ ಪಾಡ್ಯೆರ್ ಬಲ್ಲಿ ಸೋಕು ಬೇಯ್ಪಾವೊಡು. ಇಂಚನೆ ಮಿಕ್ಸ್ ಪೂರ ಮಂತುದು ಇತ್ತೆ ಯಾನ್ ಫಸ್ಟ್ ಐಕ್ ಮಂಜಲ್ದ ಪೊಡಿ ಪಾಡೊಡು. ನಮ್ಮ ಮಂಜಲ್ದ ಪೊಡಿ ಪಾಡೊಂದುಲ್ಲೆ. ಬೊಕ್ಕ ಐಕ್ ಉಪ್ಪು ಪಾಡ್ದು ನಮ್ಮ ಅವೆನ್ ಬೇಯೆರೆ ದೀವೊಡು ಸೋಕು. ಇತ್ತೆ ಸೋಕು ಮಿಕ್ಸ್ ಪೂರ ಮನ್ಪೊಡು, ಸರಿ ಮಿಕ್ಸ್ ಆವೊಡು ನಮ್ಮ ಕೋರಿ.
ಮಿಕ್ಸ್ ಮಂತಿ ಬೊಕ್ಕ ಐಕೊಂಜಿ ಲಿಂಬೆನ್ ದೆತ್ತೊಂದಿತ್ತೆ. ಒಂಜಿ ಲಿಂಬೆ ದೆತ್ತ್ ಅರ್ಧ ಪಾಡೊಂದುಲ್ಲೆ. ಅರ್ಧ ಪಾಡ್ಂಡ ಯಾವು, ಕೋರಿಗೆ ಅಂಚ ಜಾಸ್ತಿ ಪುಳಿ ಪೂರ ಪಾಡ್ಯರೆ ಬಲ್ಲಿ ನಮ. ಲಿಂಬೆನೆ ಪಾಡ್ಂಡ ಎಡ್ಡೆ ಆಪುಂಡು. ಒರ ತೂಲೆ ನಿಕ್ಲ ಒಂಜಿ ಟ್ರೈ ಮನ್ಪುಲೆ. ಲಿಂಬೆ ಪುಂಟುದು ಬಾಯಿ ಮುಚ್ಚಿದಿತ್ತೆ ದೀತೆ. ಇತ್ತೆ ಒಂಜಿ ಸೈಡ್ ಮಿಕ್ಸಿದ ಜಾರ್ ದೆತ್ತೊಂದೆ. ಐಕ್ ನಮ್ಮ ಈ ಕಡೆ ಬೆಚ್ಚ ಮಂತಿನ ಮಸಾಲೆನ್ ಪೂರ ಪಾರ್ದ್ ಸೋಕು ಇತ್ತೆ ನೀ ಒಂಜಿ ಗ್ಲಾಸ್ ನೀರು ಮೈತುದು ನೀರು ಮೈತುದು ಸೋಕು ಸಣ್ಣ ಅಂತೊಂದು ಬರೋಡು ಉಂದೆನ್ ಮಸಾಲೆನ್. ತುಲೆ ಸೋಕು ಸಣ್ಣ ಆತು ನಮ್ಮ ಇತ್ತೆ ಮಸಾಲೆ ರೆಡಿ ಆತುಂಡು ತೂಯರತೆ. ಇತ್ತೆ ತೂಲೆ ಏನ ಇಕ ನಮ್ಮ ಬೇಯರೆ ದೀದಿತ್ತ ಕೋರಿನ್ ಬಾಯಿ ದೆತ್ತೊಂದುಲ್ಲೆ. ತುಲೆ ಬಾರಿ ಸೋಕು ಬೇಯ್ದುಂಡು ನಮ್ಮ ಕೋರಿ. ಇತ್ತೆ ಆ ಮಸಾಲೆನ್ ಪಾರ್ದ್ ತಿರ್ಗವೊಡು. ಬಾರಿ ಸೋಕು ತಿರ್ಗಣ ಆಂಡ್. ಏರ್ಪುರಿನ ಚಾನೆಲ್ ತೂವೊಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಲೈಕ್ ಕೊರ್ಲೆ, ನಿಕ್ಲೆಗ್ ಇಷ್ಟ ಆಂಡ ಶೇರ್ ಮನ್ಪುಲೆ. ತುಲೆ ಸೋಕು ಮಿಕ್ಸ್ ಮನ್ಪುಗ. ತುಲೆ ಎಂಚ ತೋಜುನು ನಮ್ಮ kori sukka ಬಾರಿ ಸೋಕು. ನಿಕ್ಲ ಇಂಚ ಮನ್ಪುಲೆ, ಇಂಚ ಎಂಚ ಆಪುಂಡು ದುಕ್ಕ ಇಂಕ್ ಕಮೆಂಟೆಡ್ ಪನ್ಲೆ. ಅಂಡ ಸಬ್ಸ್ಕ್ರೈಬ್ ಮನ್ಪುನೆನ್ ಮಾತ್ರ ಒಂಜಿ ಮರಪೊಡ್ಚಿ. ಇತ್ತೆ ನಿಕ್ಲ್ ತೂಲೆ ಐಕ್ ಉಪ್ಪು ಪೂರ ಎಂಚ ಪೂರ ಆತುಂಡು. ಯಾನ್ ಎಕಡ್ ಉಪ್ಪು ಪಾಡ್ದೆ ಅವ್ವೇ ಸರಿ ಉಂಡು. ಅಂಚ ಯಾನ್ ಉಪ್ಪು ದಾಲ ಪಾಡ್ದಿಜಿ. ನಿಕ್ಲೆ ಕಮ್ಮಿ ಇತ್ತುಂಡ ಈ ಟೈಮುಡು ನಿಕ್ಲು ಪಾಡ್ನ ಆಂಡ್. ಇತ್ತೆ ಬಾಯಿ ಮುಚ್ಚಿದ್ದೀಕ. ಇತ್ತೆ ನಮ್ಮ ಒಂಜಿ ತುಲೆ ಕಡಾಯಿ ದೆತ್ತೊಂದು ಐನ್ ತಾರಾಯಿ ಫಸ್ಟ್ ಬೆಚ್ಚ ಮನ್ಪುಗ. ಐಕ್ ಪಾಡಿಯರೆ ಐಕ್ ಯಾನ್ ಒಂಚೂರು ಮಂಜಲ್ದ ಪೊಡಿ ಪಾಡ್ದು ಬೆಚ್ಚ ಮಂತೊಂದುಲ್ಲೆ. ತಾರಾಯಿ ಬೆಚ್ಚ ಮಂತುದು ನಮ್ಮ ದೀಕ ಫಸ್ಟಿಗ್. ತುಲೆ ಸೋಕಿಂಚ ಫ್ರೈ ಮನ್ಪೊಡು ತಾರಾಯಿ. ತುಲೆ ಇತ್ತೆ ನಮ್ಮ ಕೋರಿ ಸೋಕು ಬೇಯ್ದುಂಡು ಮಾಸ ಪೂರ. ತುಲೆ ಕೋರಿದ ಬಾರಿ ಸೋಕು ಆತುಂಡು ಬೇಯ್ದು ಪೂರ. ಇತ್ತೆ ನಮ್ಮ ಉಂದೆನ್ ತಾರಾಯಿದ ಪೊಡಿ ಪಾಡ್ನ ಐಕ್ ತಾರಾಯಿ ಫ್ರೈ ಮಂತದತೆ ಅವೇನ್ ಪಾರ್ದ್ ಸೋಕು ತಿರ್ಗವೊಡುರ. ಬಾರಿ ಸೋಕು ತಿರ್ಗಣ ನಮ್ಮ ಕೋರಿದ ಸುಕ್ಕ ರೆಡಿ ಆವೊಂದುಂಡು ತುಲೆ. ವಾವ್ ಎಂಚ ಬೈದ್ಂಡ್ ನಮ್ಮ. ನಿಕ್ಲ ಇಲ್ಲಲ್ ಇಂಚ ಮಂತುದೊರ ತೂಲೆ ಎಂಚ ಉಂಡುಂದೊರ ಪನ್ಲೆ. ಬಾರಿ ಸೋಕು ಆಪುಂಡು, ಒರ ಟ್ರೈ ಮನ್ಪುಲೆ ಇಂಚ ಮಂತುದು. ತುಲೆ ಲಾಸ್ಟ್ ನಮ್ಮ ಕೊತ್ತಂಬರಿ ಸೊಪ್ಪು ಪಾರ್ದ್ ಒರ ತಿರ್ಗಣ ನಮ್ಮ ಕೋರಿದ ಸುಕ್ಕ ರೆಡಿ. ಇಲ್ಲಿ ನಮ್ಮ ಕೋರಿದ ಸುಕ್ಕ ರೆಡಿ ಆತುಂಡು. ಬಾರಿ ಸೋಕುದ ಕೋರಿದ ಸುಕ್ಕ. ನಿಕ್ಲ ಇಂಚನೆ ಒರ ಇಲ್ಲಲ್ ಮಂತುದು ತೂಲೆ. ಯಾನ್ ನನೊಂಜಿ ರೆಸಿಪಿದ ಜೊತೆ ನಿಕ್ಲೆನೊಟ್ಟಿಗೆ ಬರ್ಪೆ. ಅಡೆ ಮುಟ್ಟ ಬಾಯ್. ತೂಯಿನೆಕ್ thank you ಪೂರ ಜನಕ್.